Hi hello ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಮಾಡ್ತಾ ಇದ್ದೆ ಸೀಮೆ ಬದನೆಕಾಯಿಂದ. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು. ಸೊ ಹಾಗೆ ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಅನ್ನಕ್ಕಾಗಲಿ ಚಪಾತಿಗಾಗಲಿ ಇದು ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಮತ್ತು ಯಾಕೆ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಸೀಮೆ ಬದನೆಕಾಯಿ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಸೀಮೆ ಬದನೆಕಾಯಿನ ಸಿಪ್ಪೆನ ಡೈರೆಕ್ಟಾಗಿ ತೆಗಿಬಾರ್ದು. ಕೈಗೆ ಎಣ್ಣೆ ಅಥವಾ ಉಪ್ಪನ್ನ ಸವರ್ಕೊಂಡು ಸೀಮೆ ಬದನೆಕಾಯಿ ಸಿಪ್ಪೆ ತೆಗಿಬೇಕು, ಇಲ್ಲಾಂದರೆ ಕೈಯೆಲ್ಲ ಸಿಪ್ಪೆ ಸುಲಿದೋಗುತ್ತೆ. ಸೊ ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೋಬೇಕು. ಅದಾದ ನಂತರ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಳ್ಳನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ಅದಾದಮೇಲೆ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಉದ್ದಿನಬೇಳೆ, ಕರಿಬೇವು ಇದಿಷ್ಟು ಒಗ್ಗರಣೆ ಮಾಡಿಕೊಂಡು ಅದಾದ ನಂತರ ಇದಕ್ಕೆ ನಾವೇನು ಹೆಚ್ಕೊಂಡಿರ್ತೀವಲ್ವ ಸೀಮೆ ಬದನೆಕಾಯಿ, ಅದನ್ನ ಹಾಕಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದೇ ಎಣ್ಣೆಯಲ್ಲೇ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಇದೆರಡು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕಡೆ ಇದು ಬೇಯ್ತಾ ಇರಲಿ, ಇನ್ನೊಂದು ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಹಾಗೆ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತುರಿದಿರೋ ಕೊಬ್ಬರಿ ಆದರೂ ಸರಿ, ಹೆಚ್ಕೊಂಡಿರೋ ಅಂಥ ಕೊಬ್ಬರಿ ಆದರೂ ಸರಿ, ಅದನ್ನ ಹಾಕ್ಕೊಂಡು ನಾವೇನು ಹುರ್ಕೊಂಡು ಇಟ್ಕೊಂಡಿರ್ತೀವಲ್ಲ ಎಳ್ಳು, ಅದನ್ನ ಹಾಕಿ ಹಾಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿನ ನೀವು ಹುರ್ಕೊಂಡಿದ್ರೂ ಪರವಾಗಿಲ್ಲ, ಹಾಗೆ ಆದರೂ ಹಾಕ್ಬೋದು. ಹಾಗೆ ಇದಕ್ಕೊಂದು ಸ್ವಲ್ಪ ಮೆಣಸಿನ ಪುಡಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಆ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು, ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇದಾಗೋ ಅಷ್ಟರಲ್ಲಿ ಇನ್ನೊಂದು ಕಡೆಗೆ ಸೀಮೆ ಬದನೆಕಾಯಿ ಸಾಫ್ಟಾಗಿ ಬೆಂದಿರುತ್ತೆ. ಸೊ ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಅದಾದ ನಂತರ ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವಿ ಅಲ್ವಾ ಮಸಾಲೆ, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸ್ಕೋಬೇಕು. ನಿಮಗೆ ಸ್ವಲ್ಪ ಗ್ರೇವಿ ಟೈಪ್ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ಅದನ್ನು ನೀವು ಅನ್ನಕ್ಕೆ ಕೂಡ ಊಟ ಮಾಡ್ಬೋದು. ಸೊ ಇದನ್ನು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ನಾನು ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ಶೇಂಗಾ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಶೇಂಗಾನ ಹುರ್ಕೊಂಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ನಾನು ರೆಗ್ಯುಲರಾಗಿ ಎಲ್ಲ ಗ್ರೇವಿಗೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದ್ರ ಅದ್ರ ಪೌಡ್ರನ್ನ ಒಂದು ಸ್ವಲ್ಪ ಹಾಕಿ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಕೊಟ್ಬಿಟ್ರೆ ಬಿಸಿ ಬಿಸಿಯಾಗಿರೋ ಸೀಮೆ ಬದನೆಕಾಯಿ ಗೊಜ್ಜು ಸಕ್ಕತ್ತಾಗಿರುತ್ತೆ. ಇದನ್ನು ನೀವು ಚಪಾತಿಗಾದರೂ ತಿನ್ನಿ ಅಥವಾ ಅನ್ನ, ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಈ ಗೊಜ್ಜು ಇದಿಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾ ಇದ್ದರೆ ಸ್ವರ್ಗ. ಅದರಲ್ಲೂ ಈ ಚಳಿಗೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. ಇನ್ ಕೇಸ್ ನೀವು ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವಿವತ್ತು ಬರೀ ಅನ್ನ ಮಾಡಿದ್ರಿಂದ ಸೊ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದ್ವಿ. ಅದಾದ ನಂತರ ಸಂಜೆಗೆ ಚಳಿ ಬೇರೆ ಇತ್ತಲ್ವಾ, ಸೊ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮನೇಲಿ ನಾವು ಟೀನೇ ಜಾಸ್ತಿ ಕುಡಿಯೋದು, ಕಾಫಿ ತುಂಬ ಕಡಿಮೆ.
ಬಂಗಾರ ಮುದ್ದು ಬಂಗಾರ.
ಬಹುಶಃ ಅವತ್ತು ಮೊನ್ನೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತು, ನಮ್ಮ ಪತ್ರಗಳನ್ನ ಬಿಟ್ಟು ನಿಮ್ಮನ್ನ ಕೊಟ್ಟಿದ್ದು.
ಶಿವಕುಮಾರ ಲಾಲಿ ಮುದ್ದು ಬಂಗಾರ,
ಈಗ ನೀವು ಅವತ್ತೂ ಅಷ್ಟೇ ಹಿಂದೆ ಬಂದಾಗ ಒಳ್ಳೆ ಮಾತಾಡಿದ್ರಿ, ಖುಷಿ ಮತ್ತೆ ಎರಡು ದಿವಸ ಕ್ಯಾಪ್ಟನ್ಶಿಪ್ ಏನ್ ಮಾಡಿದ್ರಿ, ಅವತ್ತು ಶ್ರೀನಿವಾಸ್ ಆದ್ರೂ ಸ್ವಲ್ಪ ಒಳ್ಳೆ ಕ್ಯಾಪ್ಟನ್ ಅಂತ ಅನಿಸ್ತು.
ಅಣ್ಣನ ಬಾಳಿಗೆ ನೆಮ್ಮದಿಗೆ ಹೇಳಪ್ಪ. ಅಳ್ಳ ಅಣ್ಣನ ಬಾಳಿಗೆ ನೆಮ್ಮದಿಗೆ ನೀನೇ ನನ್ನ ಆಧಾರ.
ಈಗ ಹೇಳ್ತೀನಿ ಕೇಳಿ, ಇನ್ನೂ ಜನಗಳೆಲ್ಲ ನೋಡ್ತಾ ಇದ್ದಾರೆ ಸರ್, ಯಾರ ತಲೆಯಲ್ಲಿ ತುಂಬಿದೆ ಅಂತ ಈಗ ನೀವು ಮತ್ತೆ ಪ್ರೂವ್ ಮಾಡ್ಕೊಂಡ್ರಿ.
ಲಾಲಿ ಲಾಲಿ ಶಿವಕುಮಾರ,
ನೀವ್ ಹೇಳ್ತಿಲ್ಲ ಇದು ಇದು ನನ್ನ ದೇವರ ಆಶೀರ್ವಾದದಿಂದ ಸಿಕ್ಕಿರೋದು.
ಲಾಲಿ ಮುದ್ದು ಬಂಗಾರ.
ಮತ್ತೆ ನೀವು ಏನ್ ಸ್ಥಾನಗಳನ್ನು ಹೇಳಿದ್ರಿ, ಬಹಳ ಬಹಳ
ಅಮ್ಮ ಎಂದರೆ ಹೇಳಪ್ಪ.
ಕಂಪೇರ್ ಮಾಡಕ್ಕೆ ಅಷ್ಟು ಕಳಪೆ ಆದಂತ ಹಾರವನ್ನ ಕೊಟ್ಟಿದ್ರಿ.
ಅಮ್ಮ ಎಂದು ಹ್ಞೂ ಅಮ್ಮ ನಮ್ಮ ಪಾಲಿಗೆ ಮುದ್ದು ಬಂಗಾರ,
ನೋಡಿದ್ರಲ್ಲ, ನನ್ನ ಮಗ ನನ್ನನ್ನು ಮಲಗಿಸ್ಕೊಂಡು ಹೇಗೆ ಲಾಲಿ ಹಾಡ್ ಹಾಡನ್ನ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಅಣ್ಣನ ಬಾಳಿಗೆ ನೆಮ್ಮದಿಯೇ.
ನಮ್ಮ ಮನೇಲಿ ನನ್ನ ಹಸ್ಬೆಂಡು ಅಮ್ಮ ಅಂದರೆ ಏನೋ ಹರುಷವು ಅನ್ನೋ ಸಾಂಗ್ನ ಅವನಿಗೆ ಹೇಳ್ಕೊಡ್ತಾರೆ. ಸೊ ಇವನು ಇವನಿಗೆ ಯಾವಾಗ ಅನಿಸುತ್ತೋ ಆವಾಗ ಅದನ್ನ ನೆನಪಾದಾಗೆಲ್ಲ ಹೇಳ್ತಾ ಇರ್ತಾನೆ. ಹಾಗೆ ಇವತ್ತು ಸೀರೆದು ಶೂಟ್ ಕೂಡ ಮಾಡಬೇಕಾಗಿತ್ತು. So half and half saree collection ಬಂದಿತ್ತು. ಇದು ಮತ್ತೆ ರೀಸ್ಟಾಕ್ ಮಾಡಿರೋ ಅಂಥ ಕಲೆಕ್ಷನ್. ಕಲರ್ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿ ಬಂದಿದೆ ಈ ಸರಿ ಹೋದ ಸರಿಗಿಂತ. ಸೊ ಹಾಗಾಗಿ ಅದನ್ನ ಕೂಡ ನಾನು ಶೂಟ್ ಮಾಡ್ಕೊಂಡಾಯಿತು. ಹಾಗೆ ಕಲಂಕಾರಿ ಸ್ಯಾರಿ ಕೂಡ ಇತ್ತು. ಸೊ ಇದನ್ನು ಕೂಡ ಶೂಟ್ ಮಾಡಬೇಕಾಗಿತ್ತು. ಶೂಟ್ ಮಾಡಿದೆಲ್ಲ ಕ್ಯಾಟ್ಲಾಗ್ ಅಪ್ಡೇಟ್ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ಕೊತಾ ಇದ್ದೆ. ನನಗೆ ನಮ್ಮ ಪಾಪು ನನ್ನನ್ನು ಆ ಥರ ಎಲ್ಲ ಲಾಲಿ ಆಡೋದೆಲ್ಲ ನೋಡಿ ನನಗೆ ಅನ್ನಿಸ್ತಾ ಇತ್ತು, ಮತ್ತೆ ವಾಪಸ್ ಚೈಲ್ಡ್ಹುಡ್ಗೆ ಹೋಗಿ ಮತ್ತೆ ಇದೇ ಥರ ನಮ್ಮ ಅಮ್ಮನ ಮಡ್ಲಲ್ಲಿ ಮಲ್ಕೊಂಡು ಈ ಥರ ನಾವೆಲ್ಲ ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮ ಸ್ಯಾರಿ ಬಿಸ್ನೆಸ್ ಕೂಡ ಆರಾಮಾಗಿ ನಡೀತಾ ಇದೆ. ನಮಗೆ ಆನ್ಲೈನ್ ಕಸ್ಟಮರ್ಸು ಗಿಂತ ಆಫ್ಲೈನ್ ಕಸ್ಟಮರ್ಸ್ ಜಾಸ್ತಿ, ರಿಪೀಟೆಡ್ ಕಸ್ಟಮರ್ಸ್ ಅದರಲ್ಲೂ ಜಾಸ್ತಿ. ನೀವು ನಮ್ಮ ಕಲೆಕ್ಷನ್ಸ್ನ ನೋಡಬೇಕು ಅಥವಾ ಆರ್ಡರ್ ಮಾಡ್ಕೋಬೇಕು ಅಂತಂದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಎಸ್ ಆರ್ ಸ್ಟೈಲ್ ಸ್ಟುಡಿಯೋ ಅಂತ. ಸೊ ನೀವು ಕೂಡ ವಿಸಿಟ್ ಮಾಡಿ, ಇಷ್ಟ ಆದರೆ ಆರ್ಡರ್ ಮಾಡ್ಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಕ್ಯಾಟ್ಲಾಗ್ ನೋಡಿ ಸೆಲೆಕ್ಟ್ ಮಾಡಿಕೊಂಡು ಕೂಡ ಆರ್ಡರ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.